Oh yeah, okay. <laughs> Actually ನನಗೆ ಹೇಳ್ತಾ ಇದ್ದ ಅನುಶ್ರೀ, ಒಂದು ಹಣ ಒಂದು ಹೆಣ್ಣು ಒಂದು ಗಂಡು ಹುಡುಕ್ಬೇಕು ಅಂತ. ನಾನೇ ನಾನೇ ಹುಡುಕ್ತೀನಮ್ಮ ನನಗೆ ಅಂತ ಅವಾಗ ತಮಾಷೆ ಮಾಡ್ತೀವಿ. But I think I've seen this person. ನಮ್ಮ ಜೊತೆಲಿ ಶಬರಿಮಲೆಗೂ ಬಂದಿದ್ರಂತೆ. ನಾವು ಇವಾಗ ಹೇಳಿದ್ರು, ನಮ್ಮ ಜೊತೆ ಶೇರ್ ಮಾಡಿದ್ರು. I think I've seen somewhere, ನೋಡಿದ್ದೀನಿ, ಖುಷಿ ಆಯಿತು ಆ್ಯಕ್ಚುಲಿ. ಯಾಕಂದರೆ ಭಾಳ ಕಷ್ಟಪಟ್ಟು ಮೇಲೆ ಬಂದಿರೋ ಹುಡುಗಿ ಇವತ್ತು ಅವ್ರ ಲೈಫ್ಲಿ ಸೆಟ್ಲ್ ಆಗ್ತಿದ್ದಾರೆ ಅಂದರೆ ಭಾಳ ಖುಷಿ.
ಶಿವಣ್ಣ, ಪರ್ಟಿಕ್ಯುಲರ್ ಆಗಿ ಅಂದ್ರೆ ಆ, ಅಪ್ಪು ಸರ್ ಅಭಿಮಾನಿ ಅನ್ನೋದು ಯಾವತ್ತೂ ಬಿಟ್ಕೊಡ್ಲಿಲ್ಲ. ಸೊ ನಿಮ್ಮ ಮನೆಗೂ ಅಷ್ಟೇ ನಂಟಿರುವಂಥವ್ರು. ಅವರ ಜರ್ನಿ ನೆನಪಿಸ್ಕೊಂಡ್ರೆ ಹೇಗಾಯ್ತು ಒಬ್ಬ ಜನಪ್ರಿಯ ನಿರೂಪಕಿ ಆಗಿ ಅಣ್ಣ?
I think very beautiful, amazing journey. ಅದನ್ನು ನೀವು ನೀವು ಅಪ್ರಿಷಿಯೇಟ್ ಮಾಡಬೇಕು. ಯಾಕೆ ನೀವು ಈ ಮೀಡಿಯಾಲಿ ಇರೋ ಇರೋದ್ರಿಂದ you will be knowing better. ಯಾಕಂದರೆ ನೀವು ಒಂಥರ ಟೈಪ್ ಆಫ್ ಆ್ಯಂಕರು, ಅವ್ರು ಒಂಥರ ಟೈಪ್ ಆಫ್ ಆ್ಯಂಕರ್. ಸೊ ನಿಮಗೆ ನಿಮ್ಗೆ ಗೊತ್ತಿರಬೇಕು actually. But it's really good. ನಾನು ನಾನು ನೋಡಿರೋ ಪ್ರಕಾರ ಅನುಶ್ರೀನ ಅವ್ರ ಬೆಳವಣಿಗೆ ತುಂಬಾ ಅದ್ಭುತವಾದ ಬೆಳವಣಿಗೆ.
ಅಣ್ಣ, ಇದ್ರ ಜೊತೆಗೆ ರೋಷನ್ ರೋಷನ್ ಹುಡುಗನ ಬಗ್ಗೆ ನಿಮಗೆ ಮಾಹಿತಿ ಇತ್ತ ಅಣ್ಣ?
Nobody can.
ಯಾವತ್ತು ಮಾತಾಡಿದ್ರೆ, ಭೇಟಿ ಮಾಡಿದ್ದು before?
No, I have met him, but I ಅಷ್ಟು ಚೆನ್ನಾಗಿ ಗೊತ್ತಿಲ್ಲ. But is a nice person, very nice.
ಸದಸ್ಯರಾಗಿ ಕೂಡ ಇದ್ದಾರೆ ಅನುಶ್ರೀ ಅವರು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ
ಎಲ್ಲ ಟೈ ಎಲ್ಲ ಇದ್ರಲ್ಲೂ ಇದ್ದಾರೆ ಅವರು. ಅವ್ರು ಇಲ್ಲ ಇಲ್ಲ ಇಲ್ಲದಿರೋ ಟೈಮೇ ಇಲ್ಲ.
ಫೈನಲ್ ಏನು ಹೇಳಿದ್ರು?
ಹಾಂ, ಏನಿಲ್ಲಪ್ಪ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ಯಾವ ಸಂತೋಷವಾಗಿರಿ, ಜಗಳನೂ ಆಡಿ ಖುಷಿಯಾಗಿರಿ ಅಂತ.
ನೀವೇನು ಸಜೆಸ್ಟ್ ಮಾಡಿದ್ರಣ್ಣ ಲೈಫ್ಗೆ?
ಜಗಳ ಅಂದರೆ ಲವ್ ಜಗಳ ಅಂತ ಹೇಳಿ. Okay, thank you.
Daddy shooting?
Dad first schedule ಆಯ್ತಮ್ಮ, ಫಸ್ಟ್ ಶೆಡ್ಯೂಲ್ ಆಯಿತು.
ಏ, ಒಂದು ನಿಮಿಷ ಇರಪ್ಪ.
Second schedule next month September.
Special
ಇವಾಗ ಜೈಲರ್ ಟೂ ಹೋಗ್ತಾ ಇದ್ದೀವಿ ಸೆಪ್ಟೆಂಬರ್ ಫಸ್ಟಿಂದ. ಸೆಪ್ಟೆಂಬರ್ ಹಾಂ ಸೆಪ್ಟೆಂಬರ್ ಫಸ್ಟ್ ಸೆಕೆಂಡ್. ಆ್ಯಂಡ್ ಇನ್ನು ಪೆದ್ದಿದು ಅವ್ರದ್ದು ಆಂಧ್ರಲ್ಲಿ ಇದು ನಡೀತಾ ಇದೆ, ಏನು ವೇಜಸ್ ಬಗ್ಗೆ ನಡೀತಾ ಇದೆ, ಅದ್ರದ್ದು ಬರಬೇಕು, ಆಗಬೇಕು ಡೇಟು. ಅದು ಬಿಟ್ಟರೆ
ಸ್ಪೆಷಲ್ ಆಗಿ ಡಾಕ್ಟರ್ ಆಗ್ತಿದ್ರ ಅಣ್ಣ?
ಇಲ್ಲ, ಸ್ವಲ್ಪ ತುಂಬ ದಿನ ದಾಡಿ ಬಿಟ್ಟಿದ್ದೆ, ಸ್ವಲ್ಪ ಸ್ಮಾರ್ಟಾಗಿ ಕಾಣೋಣ ಅಂದ್ಬಿಟ್ಟು ಶೇವೆಲ್ಲ ಮಾಡಿ ಮಗು ಜೊತೆ ಮಗುವಾಗಿರೋಣ ಅಂತ.
Thank you.
ಅಣ್ಣ ಕೊಡಿ, ಹಂಗೆ ಕೊಡಿ.